ಹಾಗೆ ಈಗ ಇಲ್ಲಿ ಸಾಲು ಸಾಲು ನೋಡಿ, ಇವಾಗ ಏನಾಗಿದೆ ಅಂದರೆ ಈಗ ಇದು ಇನ್ನೂ ಬಂದಿದೆ ನೋಡಿ, ಇಲ್ಲಿ ನಿಮಗೆ ಕಳೆ ಬಂದಿದೆ ನೋಡಿ. ಇದನ್ನ ನಾವು ಏನು ಮಾಡಬೇಕು, ಸ್ವಲ್ಪ ಎಡ ಬಲದಲ್ಲಿ ಸ್ವಲ್ಪ ಕ್ಲೀನ್ ಮಾಡಿ ಈ ರೀತಿ ಕ್ಲೀನ್ ಮಾಡ್ಕೋಬೇಕು. ಇಷ್ಟೇ ಆಗಲಿ ಕ್ಲೀನ್ ಮಾಡಿದ್ರೆ ಸಾಕು. ಆಮೇಲೆ ಬಾಕಿ ಇರೋದನ್ನ ಬೇಕಾದ್ರೆ ನೀವು ಆಮೇಲೆ ಆ ಕಡೆ ಈ ಕಡೆ ಒಂದು ಸಣ್ಣ ಕೊತ್ತಲ್ಲಿ ಗುದ್ಲಿಲಿ ಕ್ಲೀನ್ ಮಾಡ್ಕೊಳ್ಬೋದು. ಇದು ನಿಮಗೆ ಒಂದು ತೋರ್ಸೋಕ್ಕಾಗಿ ನಾನು ಅದನ್ನು ಈಗ ಮಾಡಿರೋದು. ಇನ್ನೆಲ್ಲ ಇಲ್ಲೆಲ್ಲ ಕೆಲವು ಗಿಡಗಳು ನಾವು ಇಲ್ಲಿಗ ಪ್ಲಾಂಟೇಶನ್ ಮಾಡಬೇಕು, ಪ್ಲಾಂಟೇಶನ್ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಗುಂಡಿಗಳ ಗುರುತು ಮಾಡಿದ್ದೇವೆ. ಅದಕ್ಕೆ ಈಗ ಮೈಕ್ರೋ ಹಾಕ್ಬಿಟ್ಟು ಇದಕ್ಕೆ ಪೈಪ್ ಲೈನ್ ಹಾಕಿದ್ದೀವಿ. ಮೈಕ್ರೋ ಅಲ್ಲಿಂದ ಪೈಪ್ ಮೈಕ್ರೋ ಹಾಕಿದ್ದೀವಿ. ಇಲ್ಲಿ ಹಾಕ್ಬಿಟ್ಟು ಇವಾಗ ಏನಾದರೂ ನೀರು ಬಿಟ್ಟ ಮೇಲೆ ಇದೆಲ್ಲ ನೀರು ತುಂಬಿಕೊಳ್ಳುತ್ತೆ. ಆಮೇಲೆ ಆ ಗುಂಡಿಯನ್ನು ನಾವು ಆರಾಮಾಗಿ ತಗೊಳ್ಬೋದು. ಹೀಗೆ ಈ ತೋಟದ ಕೆಲಸ ಇಲ್ಲಿ ನಡೀತಾ ಇದೆ ನೋಡಿ. ಒಂದು 20-25 ದಿನಕ್ಕೆ ಒಂದು ತಿಂಗಳಿಗೆ ಯಾವ ರೀತಿ ನವಧಾನ್ಯ ಯಾಕೆ ಬಂದಿದೆ ನೋಡಿ. ಇದು ನಾವು ನಟ್ಟಿರೋ ಗ್ಲೀಸಿಡಿಯಾ. ಗ್ಲೀಸಿಡಿಯಿಂದ ಮೇಲೆ ಹೋಗ್ತದೆ ಕಳೆ. ನಾವು ನಟ್ಟಿರೋ ಕಳೆ ಅಥವಾ ನಾವು ಮಾಡಿರೋ ನವಧಾನ್ಯ ಈ ಗ್ಲೀಸಿಡಿಯಿಂದ ಮೇಲೆ ಹೋಗ್ತಂದ್ರೆ ನೀವು ಇದು ಸುತ್ತ ಸ್ವಲ್ಪ ಈ ರೀತಿ ಕಟ್ ಮಾಡಿಬಿಡಬೇಕು, ಈ ರೀತಿ ಕಟ್ ಮಾಡಿಬಿಡಬೇಕು. ಈ ರೀತಿ ಕಟ್ ಮಾಡಿಬಿಟ್ಟಾಗ ಅದಕ್ಕೆ ಯಾವುದೇ ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಆಮೇಲೆ ನೀವೇನು ಮಾಡಬೇಕು, ನೀವು ಕಿತ್ಬಿಟ್ಬೇಕಾದ್ರೆ ಮಣ್ಣೊಳಗಡೆ ನೋಡಿ ಈ ರೀತಿ ನೀವು ಕಿತ್ಬಿಟ್ಟು ನಿಮ್ಗೇನಾದರೂ ಅನುಕೂಲ ಇದೆ, ಸಮಯ ಇದೆ ಅಂದರೆ ನೀವು ಈ ರೀತಿ ಕಿತ್ಬಿಟ್ಟು ನೀವು ಇದನ್ನೇನು ಮಾಡ್ಬೋದು, ಮಣ್ಣೊಳಗಡೆ ಈ ಥರ ಹಾಕ್ಬೋದು. ಅದ್ರ ಮೇಲ್ಗಡೆ ಈ ಥರ ಮಣ್ಣು ಮುಚ್ಚಿಬಿಟ್ರೆ ಪೂರ್ತಿ ಇದರ ಎಲ್ಲ ಸತ್ವ ಏನಾಗ್ತದೆ, ಮಣ್ಣಿಗೆ ಸೆಟ್ ಆಗ್ತದೆ. ಇದು ಆವಿ ಆಗೋದಿಲ್ಲ. ಆವಾಗ ಈ ರೀತಿಯೂ ಮುಚ್ಬೋದು, ಈ ರೀತಿಯೂ ಮುಚ್ಬೋದು. ಅಥವಾ ನೀವು ಗೊಬ್ಬರದ ಗುಂಡಿಲಿ ಕೆಲಸ, ಗೊಬ್ಬರದಲ್ಲಿ ನೀವು ಹಾಕುವಾಗ ದನದ ಗೊಬ್ಬರ ನಿಮ್ಮ ತೋಟದ ಕೊಟ್ಟಿಗೆಲಿ ಹಾಕುವಾಗ ಅದ್ರ ಜೊತೆಗೂ ಇದನ್ನ ಹಾಕಿ ಗೊಬ್ಬರವನ್ನು ಮುಚ್ಚಬೋದು. ಆಮೇಲೆ ಇನ್ನೂ ಒಂದು ವಿಶೇಷ ಏನಪ್ಪ ಅಂದರೆ, ನಿಮ್ಮಲ್ಲಿ ಡ್ರಮ್ಗಳು ಇಟ್ಕೊಂಡು ಆ ಡ್ರಮ್ಮಲ್ಲಿ ಕೊಳೆ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಉಗ್ನಿ ಅಂಬು ಎಕ್ಕದಲ್ಲೇ ಹಾಕೊಂಡು ಆ ನೀರನ್ನು ನೀವೇನು ಮಾಡ್ಬೋದು, ಆ ಜಮೀನಿಗೆಲ್ಲ ನಾವು ಬೆಳೆಯ ರೂಪದಲ್ಲಿ ಅದನ್ನ ಕೊಡ್ಬೋದು. ಹೀಗೆ ಇದ್ರದ್ದು ಕೆಲಸ ಇಲ್ಲಿ ನಡೀತಾ ಇದೆ. ಇದೆಲ್ಲ ಗಿಡ ಯಾವಾಗ ಹೈಟ್ ಬರ್ತದೋ ನೋಡಿ, ತೆಂಗಿನ ಗಿಡ ಎಲ್ಲ ಭಾಳ ಅದ್ಭುತವಾಗಿ ಬರ್ತದೆ. ಆಮೇಲೆ ಇದೆಲ್ಲ ನಾವು ಬಾರ್ಡ್ರ್ನಲ್ಲಿ ನಾವು ಕರಿಬೇವು, ಆಮೇಲೆ ಒಂದು ಪಪ್ಪಾಯ, ಒಂದು ಕರಿಬೇವು, ಒಂದು ಪಪ್ಪಾಯ ಹೀಗೆ ಹಾಕ್ಕೊಂಡು ಆಮೇಲೆ ಅರಳು ಬೀಜವನ್ನು ನಾವು ಹಾಕಿದ್ದೇವೆ, ಅರಳು ಗಿಡವನ್ನು. ಹೀಗೆ ನೋಡಿ, ಹೀಗೆ ನೋಡುವಾಗ ನಿಮಗೆ ಸಾಲು ಸ್ಟ್ರೈಟಾಗಿ ಕಾಣ್ತದೆ ನೋಡಿ. ಇಲ್ಲಿ ನೋಡಿ ಅಗಸೆ ಇಲ್ಲಿ ಕ್ಲೀನಾಗಿ ಕಾಣ್ತದೆ. ಆಗ ನಾವು ಎಡ ಬಲನ ಕ್ಲೀನ್ ಮಾಡ್ಕೊಳ್ಳೋದು ಆಮೇಲೆ ಸುಲಭ ಆಗ್ತದೆ. ಹೀಗೆ ಈ 6 ಅಡಿ ಒಳಗಡೆ ನಮಗೆ ಯಾವಾಗಲೂ ಕಸ ಕಡ್ಡಿ ಕಳೆ ಇರಬೇಕು. ಅದು ಇದ್ದಾಗ ನಿಮಗೊಂದು ತುಂಬ ಅದು ಭೂಮಿಗೆ ತುಂಬ ತುಂಬ ಲಾಭ. ಈ ರೀತಿ ಗಿಡ ನಾವು ನಟ್ಟಿರೋ ಗಿಡದಿಂದ ಮೇಲೆ ಬಂದರೆ ಕಳೆಯನ್ನು ನಾವು ಆಗಾಗ ಅದನ್ನ ಕಟ್ ಮಾಡಿಬಿಡ್ಬೇಕು. ಹೀಗೆ ಈ ತೋಟದ ಕೆಲಸ ನಡೀತಾ ಇದೆ ನೋಡಿ. ಇವಾಗ ಎಷ್ಟು ಹಸಿರಾಗಿದೆ ನೋಡಿ. ಫೆಬ್ರವರಿ ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ ನೋಡಿ. ಇದೇ ರೀತಿ ನಾವು ಮುಂದೆ ಒಂದೊಂದು ಹಂತ ಹಂತವಾಗಿ ನಿಮಗೆ ಅದನ್ನು ನಾನು ವಿವರಿಸ್ಕೊಂಡು ಬರ್ತೀನಿ. ಹಾಗೆ ನಾವು ಈ ಸಾಲಲ್ಲಿ ನೋಡಿ ಅರಳನ್ನು ಹಾಕಿದ್ದೀವಿ. ಅರಳು ಅರಳನ್ನು ಹಾಕೊಂಡಿದ್ದೇವೆ. ಈ ಅರಳು ನಿಮಗೆ ಬೆಳೆದು ಏನಾಗ್ತದೆ ಅಂತ ಹೇಳಿದ್ರೆ ಕೀಟಗಳನ್ನೆಲ್ಲ ನಿಯಂತ್ರಣ ಮಾಡ್ತದೆ ಒಂದು. ಮತ್ತು ಎರಡನೇದು, ನಮಗೆ ನೆಕ್ಸ್ಟ್ ಇಯರ್ ನಾವು ತೆಂಗಿನ ಗಿಡಕ್ಕೆ ನಾವು ಅರಳನ್ನು ಚೆಚ್ಚಿ ಹಾಕ್ಬೇಕಲ್ಲ, ಆಗ ನಾವು ಹೊರಗಡೆಯಿಂದ ಅರಳನ್ನು ತರುವ ಅವಶ್ಯಕತೆ ಇರಲ್ಲ. ನಮ್ಮ ತೋಟದಲ್ಲೇ ಅರಳನ್ನು ನಾವು ಬೆಳ್ಕೊಳ್ಬೋದು. ನಿಮ್ಮ ಜಮೀನು ಸುತ್ತಳತೆಯಲ್ಲಿ 10 ಅಡಿಗೆ ಒಂದು ಹಾಕೊಂಡ್ರು 1,000 ಅಡಿ ನಿಮ್ಮದು ಸುತ್ತಳತೆ ಇದೆ ಅಂದರೆ 100 ಅರಳು ಗಿಡ ನೀವು ಹಾಕೋಬೋದು, ಒಂದು 100 ಪಪ್ಪಾಯ ಹಾಕೋಬೋದು, 100 ಕರಿಬೇವು ಹಾಕೋಬೋದು. ಅದರಲ್ಲಿ SBM ಇರ್ತದೆ, ಲಾವಂಚ ಇರ್ತದೆ. ನಾವು ಯಾವಾಗಲೂ ಈ ಬಾರ್ಡರ್ ಲೈನ್ನ ಅದಕ್ಕಾಗಿ ನಾವು ಯಾವಾಗಲೂ ಬಳಸ್ಕೊಳ್ಬೇಕು. ಹಾಗೆ ಬಳಸ್ಕೊಂಡಾಗ ಮಾತ್ರ ಅದು ಪ್ರಯೋಜನಕ್ಕೆ ಬರ್ತದೆ. ಇನ್ನೇನು ಈ ತಿಂಗಳು ಈ ವಾರದಲ್ಲೇನೋ ಕರ್ನಾಟಕದ ರಾಜ್ಯ ಸರ್ಕಾರ ಬಡ್ಜೆಟನ್ನು ಮಾಡ್ತಾ ಇದೆ. ಬಡ್ಜೆಟು ಅಂದರೆ ಏನಂತ ಹೇಳಿದ್ರೆ ರೈತರಿಗೆಲ್ಲ ಕೊಟ್ಟಂಗೆ ಮಾಡಿ ಏನು ಸಿಕ್ಕದೇ ಇರುವಂಥ ವ್ಯವಸ್ಥೆನೇ ಇರೋದು ಇವಾಗ. ಅದು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಎಲ್ಲವನ್ನ ಕೊಟ್ಟಂಗೆ ಮಾಡಿ ಅಲ್ಲಿ ಕೊನೆಗೆ ರೈತರಿಗೆ ಏನು ಸಿಕ್ಕೋದಿಲ್ಲ. ಅವರ ಹೆಸರಿನಲ್ಲಿ ಬೇರೆ ಬೇರೆ ಕಂಪ್ನಿಗಳಿಗೆ ಏನಾಗ್ತದೆ, ಸಬ್ಸಿಡಿ ರೂಪದಲ್ಲಿ ಎಲ್ಲ ಸಹಾಯ ಹೋಗ್ತಾ ಇದೆ. ಅದ್ರ ಬದಲು ನೇರವಾಗಿ ರೈತರಿಗೆ ಏನು ಸಿಕ್ಕಬೇಕು ಅದನ್ನು ಮಾಡೋದು ಒಳ್ಳೆಯದು. ಪ್ರತಿ ಸರಿ ಹೆಸರು ಹೇಳುವಾಗ ಇದು ರೈತರ ಬಡ್ಜೆಟು, ರೈತರ ಬಡ್ಜೆಟ್ ಅಂತಾರೆ, ಆದರೆ ರೈತ ಇರೋ ಥರನೇ ಇದ್ದಾನೆ. ಅದ್ರ ಬದಲು ಈ ಸರಿ ಏನೋ ಸಿದ್ದರಾಮಯ್ಯನವರು 17 ಬಡ್ಜೆಟ್ ಮಂಡಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ 17 ಬಡ್ಜೆಟು ಮಂಡಿಸಿರೋದು ರೆಕಾರ್ಡಿಂಗು ಆಗಬಾರ್ದು, ಅದು ಸಾಧನೆ ಅಂತ ನಾವು ತಿಳ್ಕೊಳಕ್ ಹೋಗ್ಬಾರ್ದು. ಮಾಡಿದ ಬಡ್ಜೆಟಲ್ಲಿ ರೈತ ವರ್ಗಕ್ಕೆ ಎಷ್ಟಾಯಿತು? ಯಾಕೆಂತಂದರೆ ಇವತ್ತು ಸಿದ್ದರಾಮಯ್ಯನವರು ಸಮೇತ ರೈತ ಸಂಘದಿಂದ ಬಂದವರೇ. ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಜೊತೆಲಿ ಇದ್ದಾಗ ಅವರು ಸ್ವಲ್ಪ ದಿನ ಅಲ್ಲಿ ರೈತ ಸಂಘದಲ್ಲಿ ಅವ್ರು ಇದ್ದವರೇ. ರೈತರ ಕಷ್ಟ ಎಲ್ಲರಿಗೂ ಗೊತ್ತು ಅಂತ ಹೇಳ್ತಾರೆ. ಇತ್ತೀಚಿನ ದಿನದಲ್ಲಿ ನಾನು ನೋಡ್ತಾ ಇದ್ದೀನಿ, ನಂಜುಂಡಸ್ವಾಮಿ ಅವರ 90ನೇ ಹುಟ್ಟುಹಬ್ಬಕ್ಕೆ ಎಲ್ಲರೂ ಆಚರಿಸ್ತಾ ಇದ್ದಾರೆ. ಅದು ಆಚರಣೆಗಿಂತ ಮುಖ್ಯ ಏನಪ್ಪ ಅಂದರೆ ಅವರ ಸತ್ವ ಸಿದ್ಧಾಂತಗಳನ್ನ ನಾವು ಪಾಲಿಸ್ಬೇಕು. ನಂಜುಂಡಸ್ವಾಮಿ ಅವರ ತತ್ವ ಸಿದ್ಧಾಂತ ಏನು? ವೇದಿಕೆಯಲ್ಲಿ ಕುಳಿತುಕೊಂಡು ಒಂದಿನ ಹಸಿರು ಟಾವಲ್ ಹಾಕೊಂಡು ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿಬಿಟ್ರೆ ಅವ್ರು ರೈತರು ಬಗ್ಗೆ ಪ್ರೀತಿ ಮತ್ತೆ ರೈತ ಆಗ್ಬಿಡಲ್ಲ. ಅದು ನಂಜುಂಡಸ್ವಾಮಿ ಅವರ ಸಿದ್ಧಾಂತಗಳೇನು, ಅದಕ್ಕೆ ಬೆಂಬಲವಾಗಿ ಸಪೋರ್ಟ್ ಮಾಡಬೇಕು. ಎಲ್ಲ ಪಕ್ಷದವರು ಎಲ್ಲವರು ಅದನ್ನ ಒಂದು ದೊಡ್ಡದಾಗಿ ವಿಜೃಂಭಣೆ ಮಾಡಿದ್ದಾರೆ. ಆಚರಣೆ ಮಾಡಿ, ಅದು ತೋರಿಕೆ ಆಚರಣೆ ಆಗ್ಬಾರ್ದು, ಕಾರ್ಯರೂಪಕ್ಕೆ ಬರ್ಬೇಕು. ಅದು ಏನು ಮಾಡ್ತಾ ಇದ್ದೀರಿ ಅದು ಜನರಿಗೆ ಅನುಕೂಲ ಆಗಬೇಕು, ರೈತರಿಗೆ ಅನುಕೂಲ ಆಗಬೇಕು. ಯಾಕೆಂತೇಳಿದ್ರೆ ಇವತ್ತೆಲ್ಲ ನೀವು ನೋಡಿದ್ದೀರಿ, ಒಂದೊಂದು ವಿಜ್ಞಾನ ತಂತ್ರಜ್ಞಾನ ಎಷ್ಟೇ ಮುಂದೆ ಬಂದರೂ ಒಂದನ್ನ ಒಂದು ಬೀಳಿಸ್ತಾ ಇದೆ. ಅದರಿಂದ ಯಾರು ನಿರಾಶೆ ಆಗ್ಬೇಡಿ. ಇನ್ನೊಂದು, ಈಗ 26ನೇ ಇಸ್ವಿ, ಇನ್ನೊಂದು 4-5 ವರ್ಷದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗ್ತದೆ ದೇಶದಲ್ಲಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಇನ್ನೊಂದು 3-4 ವರ್ಷದಲ್ಲಿ ದೇಶದಲ್ಲಿ ದೊಡ್ಡ ಬದಲಾವಣೆ ಆಗ್ತದೆ. ಅದೇನು ಬದಲಾವಣೆ ಅಂತ ಹೇಳಿದ್ರೆ, ರೈತಾಪಿ ಒಂದೇ ಉಳಿಯೋದು, ರೈತರು ಒಂದೇ ಉಳಿಯೋದು. ನಿಮ್ಮ ದೇಶದಲ್ಲಿ ನಾವು ಇಷ್ಟು ಡೆವಲಪ್ ಆಗಿಬಿಟ್ಟಿದೆ, ನಮ್ಮದು ಡಾಲರ್ ಇಷ್ಟ ಆಗೋಯ್ತು, ಆಮೇಲೆ ನಮ್ಮ GDP ಇಷ್ಟು ಡೆವಲಪ್ ಆಯಿತು, ನಾವು ಇಷ್ಟು ಕೋಟಿ ಇದು ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ ಅಲ್ಲ. GDP ಇವೆಲ್ಲ ದೇಶದ ಬೆಳವಣಿಗೆಯ ಮಾನದಂಡ ಅಲ್ಲ. ಆಮೇಲೆ ನಾವು ಇಷ್ಟು ದೊಡ್ಡ ದೊಡ್ಡ ಆಸ್ಪತ್ರೆ ಮಾಡಿದ್ವು, ಇಷ್ಟು ದೊಡ್ಡ ದೊಡ್ಡ ಸ್ಕೂಲ್ ಮಾಡಿದ್ದೀವಿ, ಇಷ್ಟೆಲ್ಲ ವಿದ್ಯಾವಂತರಿದ್ದಾರೆ, ಇಷ್ಟು ಜನ ಪದವೀಧರ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ.
ಎಷ್ಟು ಜನ ಆರೋಗ್ಯವಾಗಿದ್ದಾರೆ, ಎಷ್ಟು ಜನ ಸ್ವಾವಲಂಬಿಗಳಾಗಿದ್ದಾರೆ, ಎಷ್ಟು ಜನ ಸಸ್ಟೈನಬಲ್ ಲಿವಿಂಗ್, ಎಷ್ಟು ಜನರು ತಮ್ಮ ಸ್ವಂತ ಕಾಲಲ್ಲಿ ನಿಂತ್ಕೊಂಡಿದ್ದಾರೆ, ಆಮೇಲೆ ಎಷ್ಟು ಜನರಿಗೆ ಆರೋಗ್ಯ ಇದೆ, ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. 140 ಕೋಟಿ ಜನರಲ್ಲಿ 90 ಕೋಟಿ ಜನ ಶುಗರಲ್ಲಿ ನರಳ್ತಾ ಇದ್ರೆ ದೇಶ ಅಭಿವೃದ್ಧಿ ಆಗುತ್ತಾ? ಆಗೋದಿಲ್ಲ. ಆಮೇಲೆ ನಮ್ಮ GDP ಇದರಲ್ಲಿ ಜಾಸ್ತಿ ಆಯಿತು, ಅದರಲ್ಲಿ ಜಾಸ್ತಿ ಆಯಿತು ಅನ್ನೋದಕ್ಕಿಂತ 40-50 ವರ್ಷದ ಹಿಂದೆ ನಮ್ಮ ಪೂರ್ವಿಕರು ಎಷ್ಟು ಆರೋಗ್ಯವಾಗಿದ್ದರು, ಅವರಲ್ಲಿ ಹಣ ಕಮ್ಮಿ ಇತ್ತು, ಮಾತ್ರ ಅವ್ರ ಹತ್ರ ಆರೋಗ್ಯ ಭಾಳ ಚೆನ್ನಾಗಿತ್ತು. ಮತ್ತು ಎಲ್ಲದಕ್ಕೂ ಅವ್ರು ಬೇರೆಯವ್ರನ್ನೇ ಡಿಪೆಂಡ್ ಆಗಿರ್ತಿರ್ಲಿಲ್ಲ, ಎಲ್ಲ ಅವರೇ ಅವರ ಇದರಲ್ಲೇ ಡಿಪೆಂಡ್ ಆಗ್ತಿದ್ರು. ಉದಾಹರಣೆಗೆ ಈಗ ಒಂದು ಹಾಲು, ಅವ್ರ ಮನೆಗೆ ಬೇಕಾದ ಹಾಲನ್ನ ಒಂದು ಹಸು ಕಟ್ಟಿ ಹಾಲು ತಗೊಳ್ತಾ ಇದ್ರು. ಅವ್ರ ಮನೇಲಿ ಉಳಿದಿದ್ದು ಗಂಜಲ ಪಂಜಲ ಏನೇನೋ ಹೇಳ್ತಾರಲ್ಲ, ಅದಕ್ಕೆ ಮೊಸರನ್ನ ದನಗಳು ಕೊಡ್ತಾ ಇದ್ರು. ಆಮೇಲೆ ಹಾಲನ್ನು ನೇರವಾಗಿ ಬಳಸ್ತಾ ಇದ್ರು. ಆಮೇಲೆ ಪಕ್ಕದ ಮನೆಯವ್ರಿಗೆ ಸ್ವಲ್ಪ ಹಾಲು ಕೊಡ್ತಾ ಇದ್ರು. ಪ್ರೀತಿ ಬಾಂಧವ್ಯ ಚೆನ್ನಾಗಿ ಉಳಿತಾ ಇತ್ತು. ಆಮೇಲೆ ಅವ್ರು ಯಾವುದಕ್ಕೂ ಯಾವತ್ತೂ ಆಸೆ ಪಟ್ಟವರಲ್ಲ, ಇರೋದ್ರಲ್ಲೇ ಸಂತೃಪ್ತಿ ಪಟ್ಕೊಂಡು ಮತ್ತೆ ಆರೋಗ್ಯವಾಗಿದ್ರು, ಸಂತೃಪ್ತಿ ಆಗಿದ್ರು. ನಮ್ಮ ತಾತ ಮುತ್ತಾತ ಅವ್ರಿಗೆಲ್ಲ ಯಾವ ಡಿಗ್ರಿ ಇತ್ತು, ಅವ್ರೇನು ಬದುಕಲಿಲ್ವಾ, ನಿಮ್ಮನ್ನೆಲ್ಲ ಅವ್ರೇನು ಸಾಕ್ಲಿಲ್ವಾ? ಇದನ್ನೆಲ್ಲ ಸ್ವಲ್ಪ ತಿಳ್ಕೊಂಡ್ರೆ ನಾವು ಇನ್ನೊಂದು 4-5 ವರ್ಷದಲ್ಲಿ ಖಂಡಿತ 30ನೇ ಇಸ್ವಿ, 2030ನೇ ಇಸ್ವಿಗೆ ಅದ್ಭುತವಾದ ಒಂದು ಕ್ರಾಂತಿ ನಡೀತದೆ ಭಾರತ ದೇಶದಲ್ಲಿ, ಇಡೀ ವಿಶ್ವದಲ್ಲೂ ನಡೀತದೆ ಅದು. ಏನಂತಂದರೆ ರೈತಾಪಿನೇ ಉಳಿಯೋದು, ನಾವೆಲ್ಲ ಬ್ಯಾಕ್ ಟು ಫ್ಯಾಮಿಲಿ ಅಂತೇನು ಹೇಳ್ತಾರಲ್ಲ, ನಾವೆಲ್ಲರೂ ವಾಪಸ್ಸು ಏನಪ್ಪ ಅದು ಕೇಳ್ತಾರೆ ಪ್ರಜ್ವಲ್, ವಾಪಸ್ ಬರೋದು ಅಂತ, ಮನೆಗೆ ಮರಳಿ ಬನ್ನಿ ಅಂತೇಳಿ. ಎಲ್ಲರೂ ನೀವು ಒಂದಿನ ಮರಳಿ ನೀವು ಕೃಷಿಗೆ ಬರಲೇಬೇಕು, ಕೃಷಿ ಮಾಡಲೇಬೇಕು. ಇವಾಗ ನಿನ್ನೆ ಮೊನ್ನೆ ನಾನು ಹೋಗಿ ಯಾರೋ ಒಬ್ಬ ಸ್ನೇಹಿತರು ಕರ್ಕೊಂಡು ಹೋಗಿದ್ರು, ಇಲ್ಲಿ ಒಂದು ಒಳ್ಳೆಯ ಜಾಗದಲ್ಲಿ, ನದಿಯ ಪಕ್ಕದಲ್ಲಿ ಒಂದು ಅದ್ಭುತವಾದ ಒಂದು ಜಾಗ ತಗೊಂಡಿದ್ದಾರೆ. ಭಾಳ ಖುಷಿ ಆಯ್ತು ನನಗೆ. ಎಲ್ಲ ವಿದ್ಯಾವಂತರು ಇವತ್ತು 2 ಎಕರೆ 3 ಎಕರೆ 4 ಎಕರೆ ಜಮೀನು ತಗೊಂಡು ತೋಟ ಮಾಡ್ತಾ ಇದ್ದಾರೆ. ಅಂದರೆ ಎಲ್ಲರೂ ಇವತ್ತು ಕೃಷಿಗೆ ಬರ್ತಾ ಇದ್ದಾರೆ. ಅವ್ರ ಹತ್ರ ದುಡ್ಡಿರ್ಬೋದು, ಮತ್ತು ಅವ್ರಿಗೆ ಉದ್ಯೋಗ ಇರ್ಬೋದು, ಮತ್ತು ಅವ್ರಿಗೆ ವಿದ್ಯೆ ಇರ್ಬೋದು, ಮತ್ತು ಅವ್ರಿಗೆ ಉದ್ಯೋಗನೂ ಇದೆ. ಬಟ್ ಅದು ಯಾವುದು ಶಾಶ್ವತ ಅಲ್ಲ ಅಂತ ಅವ್ರಿಗೆಲ್ಲರಿಗೂ ಅರ್ಥ ಆಗಿದೆ. ಅದರಿಂದ ಎಲ್ಲರೂ ಕೃಷಿಗೆ ಬರ್ತಾ ಇದ್ದಾರೆ. ನೀವೆಲ್ಲ ಸ್ವಾವಲಂಬಿಗಳಾಗಿ ನೀವು ತಿನ್ನುವಂಥ ಆಹಾರದಿಂದ ಹಿಡಿದು ಕುಡಿಯೋ ಹಾಲಿಂದ ಹಿಡಿದು ಬಳಸುವಂಥ ವಸ್ತುಗಳು ಎಲ್ಲವೂ ನಿಮ್ಮ ಸ್ವಾವಲಂಬಿ ಆಗಬೇಕು. ಇಲ್ಲದಿದ್ದರೆ ಏನಾಗುತ್ತೆ, ಭಾರತ ದೇಶ ಬೇರೆ ಬೇರೆ ರಾಷ್ಟ್ರದ ಜೊತೆಯಲ್ಲಿ ನಾವು ಅವರ ವಸ್ತುಗಳನ್ನ ಇಲ್ಲಿ ತಂದು ಮಾರಾಟ ಮಾಡೋಕ್ಕೆ ಬಿಟ್ಟರೆ ಆಮೇಲೆ ನಮ್ಮ ಜನ ಗೊತ್ತಿಲ್ಲದೆ ವಿಧಿ ಇಲ್ಲದೆ ತಿಂತಾರೆ. ಯಾವತ್ತೂ ಕೂಡ ತಿಳ್ಕೊಳ್ಳಿ, ಪ್ಯಾಕೆಟ್ ಫುಡ್ ಏನು ತಿನ್ನಬೇಡಿ, ಬೇಕ್ರಿ ಐಟಮ್ ತಿನ್ನಬೇಡಿ, ಸಕ್ಕರೆ ಅಂಶವನ್ನು ಬಳಸೋದು ಕಡಿಮೆ ಮಾಡಿ, ಅಕ್ಕಿ ಬಳಸೋದು ಕಡಿಮೆ ಮಾಡಿ, ಸಿರಿಧಾನ್ಯಗಳನ್ನ ಬಳಸಿ, ಈ ಬೆಲ್ಲ ಸಕ್ಕರೆ ಬದಲಿಗೆ ಬೆಲ್ಲ ಬಳಸಿ, ನಿಮ್ಮ ಮೈದಾದ ಬದಲಿಗೆ ಗೋಧಿ ಬಳಸಿ, ಉಪ್ಪಿನ ಬದಲಿಗೆ ಸೈಂಧವ ಲವಣ ಬಳಸಿ, ಅಕ್ಕಿಯ ಬದಲಿಗೆ ಸಿರಿಧಾನ್ಯಗಳನ್ನ ಬಳಸಿ, ಹಾಲಿನ ಬದಲಿಗೆ ನಿಮ್ಮ ತೆಂಗಿನಕಾಯಿಯನ್ನು ಅರೆದು ಅದರೆಲ್ಲ ಹಾಲು ಮಾಡಿ ಉಪಯೋಗಿಸಿ. ಹಾಲು ಯಾವುದು ಒಳ್ಳೇದಲ್ಲ, ಇನ್ಕ್ಲೂಡ್ ನಂದಿನಿ ಕೂಡ ಅಷ್ಟೇ. ನಂದಿನಿಯಲ್ಲಿ ಬರುವಂಥ ಉತ್ಪನ್ನಗಳು ನೋಡಿ, ಎಲ್ಲ ಕಲರು ಗಿಲ್ಲರು ಮಿಕ್ಸ್ ಆಗಿಬಿಟ್ಟು ಅದರಲ್ಲಿ ಎಲ್ಲ ಥರದ ಕೆಮಿಕಲ್ ಹಾಕಿ ಅಲ್ಲಿ ನಡೆಯೋ ಚುನಾವಣೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಚುನಾವಣೆಗಿಂತನೂ ಜೋರಾಗಿರ್ತದೆ. ಅದು ಯಾಕೆಂತ ಹೇಳಿದ್ರೆ ಅಲ್ಲಿ ತುಂಬ ಹಣ ಇದೆ, ಆ ಹಣಕ್ಕಾಗಿ ಚುನಾವಣೆ. ಮತ್ತು ಒಂದೊಂದು ಗ್ರಾಮ ಗ್ರಾಮದಲ್ಲೂ ಹಾಲಿನ ಡೈರಿಯಲ್ಲಿ ತುಂಬ ಇನ್ಕಮ್ ಇದೆ ಅವ್ರಿಗೆ, ಅದರಿಂದ ಅಲ್ಲೆಲ್ಲರೂ ಅದಕ್ಕೆ ಗಮನ ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವೆಲ್ಲ ತರಕಾರಿಗೆ ಹಣ್ಣು ಹಂಪಲುಗಳಿಗೆಲ್ಲ ಆ ಥರ ಮಾಡಲಿ. 3 ದಿನ 3 ಗಂಟೆ ಕೆಟ್ಟೋಗೋ ಹಾಲನ್ನೇ ಇವ್ರು ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ ಅಂದರೆ ನಮ್ಮ ರೈತರು ಬೆಳೆಯುವಂಥ ಭತ್ತ ರಾಗಿ ಅಕ್ಕಿನೆಲ್ಲ ಇಟ್ಕೊಂಡು ಯಾಕೆ ಇವರು ಅದನ್ನ ಇದು ಮಾಡಬಾರ್ದು? ಇವತ್ತು ತಿಳ್ಕೊಳ್ಳಿ, 1 kg ಅಕ್ಕಿಗೆ ಇವತ್ತು 200 ರೂಪಾಯಿ ಆಗುತ್ತೆ ಖರ್ಚು. ರೈತರು ಇವತ್ತು ಭತ್ತ ಬೆಳೆದು ಮಾರಬೇಕಾದ್ರೆ 1 kg ಅಕ್ಕಿಗೆ 200 ರೂಪಾಯಿ ಆಗುತ್ತೆ. ಅದನ್ನೇ 30 ರೂಪಾಯಿ ನೀವು ತಗೊಂಡು ತಿಂತಾ ಇಲ್ವಾ? ಆಗ 170 ರೂಪಾಯಿ ನಿಮ್ಗೆ ಉಳಿಲಿಲ್ವಾ? ಕೆಲವರು ಹೇಳ್ತಾರೆ, ಯಾವುದೋ ಮಿನಿಸ್ಟರ್ ಹೇಳ್ತಾನೆ ಸಹಕಾರ ಸಂಘ ಇರೋದೆಲ್ಲ ರೈತರಿಗೆ ಸಾಲ ಕೊಟ್ಟರೆ ಲಾಭ ಇಲ್ಲ ಅಂತ. ಸಹಕಾರ ಸಂಘ ಇರೋದು ರೈತರಿಗೆ ಲಾಭ ಮಾಡೋಕ್ಕಲ್ಲ, ಪಾಪಿಗಳ. ನಿಮ್ಮಂಥವ್ರಿಗೆ ಅನ್ನ ಆಗಕ್ಕೆ ಅವನು ಸಾಲ ತಗೊಳ್ತಾ ಇರೋದು. ರೈತ ಸಾಲ ಮಾಡ್ತಾ ಇರೋದು ಅವನ ಹೆಂಡತಿ ಮಕ್ಕಳನ್ನ ಸಾಕಕ್ಕಲ್ಲ, ಅರ್ಥ ಮಾಡ್ಕೊಳ್ಳಿ. ಸಾಲ ತಗೊಂಡು ನಿಮಗೆ ಗುಲಾಮನಾಗಿ ಪುಕ್ಷಟೆ ಗೇಯ್ತಾ ಇದ್ನಲ್ಲ, ಕಷ್ಟಪಟ್ಟು ದುಡಿತಾನಲ್ಲ, ನಿಮ್ಗೆ ಅನ್ನ ಹಾಕಕ್ಕೆ ಅವ್ನು ಸಾಲ ತಗೊಳ್ತಾ ಇರೋದು. ಅದರಿಂದ ಕೇವಲವಾಗಿ ರೈತರನ್ನ ಏನೋ ಬಾಯಿಗೆ ಬಂದಂಗೆ ಮಾತಾಡೋಕೆ ಹೋಗ್ಬೇಡಿ. ಅಧಿಕಾರದ ಮದ ಅದಿರ್ತದೆ, ಅದೆಲ್ಲರಿಗೂ ಇರ್ತದೆ, ಸ್ವಾಭಾವಿಕ ಅದು. ಯಾವುದೇ ಒಬ್ಬ ನಿಮ್ಮ ಕ್ಲೋಸ್ ಒಬ್ಬ ಫ್ರೆಂಡು ಆಫೀಸರ್ ಆಗಿದ್ದಾನೆ ಅಂತಿದ್ರೆ ನೋಡಿ, ಅವನ ತಿರುಗಿ ಮಾತಾಡೋದಿಲ್ಲ ಅವನು. ನಿಮ್ಮ ಜೊತೆಲಿ ಓದುವಾಗ, ಕಾಲೇಜಲ್ಲಿ ಸ್ಕೂಲಲ್ಲಿ ಓದುವಾಗ ಹಾಕೊಳ್ಳೋಕೆ ಚಡ್ಡಿ ಇರ್ತಿರ್ಲಿಲ್ಲ ಅವನಿಗೆ. ಆದರೆ ಇವಾಗ ಅವನಿಗೆ ಅಧಿಕಾರಿ ಆಗ್ಬಿಟ್ಟು ನಿಮ್ಮನ್ನು ಕಂಡ್ರೆ ಅವನು ಮಾತಾಡ್ಸೋಕೆ ಹೋಗೋದಿಲ್ಲ. ಅಂದರೆ ಅಧಿಕಾರದ ಮದ ಇರ್ತದೆ. ಅಧಿಕಾರದ ಮದ ಯಾವತ್ತೂ ಶಾಶ್ವತ ಅಲ್ಲ. ಅದರಿಂದ ದಯಮಾಡಿ ಎಲ್ಲರೂ ಕೃಷಿಗೆ ಬನ್ನಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಮತ್ತು ನೋಡಿ, ಅದ್ರ ಜೊತೆಗೆ ಇಲ್ಲಿ ಜುಂಜುವ, ನಾವು ಇಲ್ಲಿ ಜುಂಜುವ ಹುಲ್ಲನ್ನು ಹಾಕಿದ್ದೀವಿ. ಜುಂಜುವ ಹುಲ್ಲು ಅಂದರೆ ನಮಗೆ ಗುಜರಾತಿಂದ ನಮ್ಮ ಸಂದೀಪ್ ಮಂಜುನಾಥ್ ತಂದು ಕೊಟ್ಟಿದ್ದು ಹುಲ್ಲು ಇದು ಜುಂಜುವ ಹುಲ್ಲು. ಅದನ್ನ ಇಲ್ಲಿ ನಾವು ಇಲ್ಲಿ ಹಾಕಿದ್ದೇವೆ. ಸ್ವಲ್ಪ ದೊಡ್ಡ ಗಿಡನೇ ತಂದು ಹಾಕಿದ್ದೇವೆ. ಇದು ಸ್ವಲ್ಪ ಚೆನ್ನಾಗಿ ಚಿಗುರಿದ ಮೇಲೆ ಇದನ್ನೇ ನಾವು ಕಟ್ ಮಾಡಿ ಬೇರೆ ಬೇರೆ ಕಡೆಗೆ ಇದನ್ನ ನಟ್ಕೊಳ್ಬೋದು. ಅದಕ್ಕೆ ಇಲ್ಲೊಂದು 2 ಗಿಡ ತಂದು ಹಾಕಿದ್ದೇವೆ. ಇಲ್ಲೊಂದು ಬುಡ ತಂದು ಹಾಕಿದ್ದೀನಿ, ಇಲ್ಲಿ ಇನ್ನೊಂದು ಬುಡ ಇಲ್ಲಿದೆ. ಇದು ಜುಂಜುವ. ಗುಜರಾತಲ್ಲಿ ದನಗಳಿಗೆ ಒಂದು ಒಳ್ಳೆ ಮೇವು, ಚೆನ್ನಾಗಿ ಚಿಗುರಿದೆ ಇದೀಗ. ಇದೆಲ್ಲ ಒಣಗೋಗಿತ್ತು, ಇವಾಗ ಚೆನ್ನಾಗಿ ಚಿಗುರಿದೆ ನೋಡಿ, ಬಹಳ ಅದ್ಭುತವಾಗಿದೆ. ಇದನ್ನೇ ನಾವೀಗ ಬಿತ್ತನೆ ಮಾಡಿ ಎಲ್ಲಾ ತೋಟಗಳಿಗೂ ಇದನ್ನ ಹಾಕಬೇಕು ಅಂತ ನಾವೀಗ ಇಲ್ಲಿ ಕುಪ್ಯ ತೋಟದಲ್ಲಿ ಇದನ್ನ ಹಾಕಿದ್ದೇವೆ. ಇದನ್ನ ನೆಕ್ಸ್ಟ್ ಕಟ್ ಮಾಡಿ ಇಲ್ಲೂ ಡೆವಲಪ್ ಮಾಡ್ತೀವಿ. ಆಮೇಲೆ ಯಾರ್ಯಾರು ಕೇಳ್ತಾರೆ ಅವ್ರಿಗೆಲ್ಲ ನಾವು ಅದನ್ನ ಕಡ್ಡಿಯನ್ನು ಕೊಡೋಕ್ಕೆ ಶುರು ಮಾಡ್ತೀವಿ. ಒಳ್ಳೇದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಪಾಸಿಟಿವ್ ತಮ್ಮಯ್ಯ.